ಮದುವೆಗಾಗಿ ಗಂಡು ಮತ್ತು ಹೆಣ್ಣು ಎಂಬವರ ಸೂಕ್ತ ವಯಸ್ಸು ಯಾವುದು? ಮದುವೆ ಎಂಬುದು ಜೀವನದ ಬಹುಮುಖ್ಯ ಘಟ್ಟವಾಗಿದೆ. ಇದು ಕೇವಲ ಒಂದು ಸಾಂಪ್ರದಾಯಿಕ ಆಚರಣೆ ಮಾತ್ರವಲ್ಲ, ಇಬ್ಬರ ಜೀವನವನ್ನು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಹಾಗೂ ಸಾಮಾಜಿಕವಾಗಿ ಬಂಧಿಸುವ ಪವಿತ್ರ ಸಂಬಂಧವಾಗಿದೆ. ಈ ಸಂಬಂಧದ ಯಶಸ್ಸಿಗೆ ಅವರು ತಕ್ಕಷ್ಟು ಪ್ರೌಢತೆ ಮತ್ತು ಜವಾಬ್ದಾರಿಯ ಭಾವನೆ ಹೊಂದಿರುವುದು ಅತಿ ಅವಶ್ಯಕ. ಆದ್ದರಿಂದ ಮದುವೆಯ ಸರಿಯಾದ ವಯಸ್ಸು ಬಹಳ ಮಹತ್ವಪೂರ್ಣವಾಗಿದೆ. ಭಾರತದ ಕಾನೂನಿನ ಪ್ರಕಾರ ಗಂಡಸರು ಕನಿಷ್ಠ ಇಪ್ಪತ್ತೊಂದು ವರ್ಷ ಮತ್ತು ಹೆಣ್ಣು ಮಕ್ಕಳು ಕನಿಷ್ಠ ಹದಿನೆಂಟು ವರ್ಷದಲ್ಲಿ ಮದುವೆಯಾಗಬಹುದು. ಆದರೆ ಕಾನೂನು ಪ್ರತ್ಯೇಕವಾಗಿದ್ದು, ಜೀವನದ ದೃಷ್ಟಿಕೋನದಲ್ಲಿ ಎ ಸರಿಯಾದ ಎ ವಯಸ್ಸು ಎಂದರೆ ಒಬ್ಬ ವ್ಯಕ್ತಿ ಮಾನಸಿಕವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ತಯಾರಾದಾಗ. ಅಂದರೆ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಇಪ್ಪತ್ತೆರಡರಿಂದ ಇಪ್ಪತ್ತಾರು ವರ್ಷದೊಳಗಿನ ವಯಸ್ಸು ಹಾಗೂ ಗಂಡಸರಿಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದೊಳಗಿನ ವಯಸ್ಸು ಮದುವೆಗೆ ಉತ್ತಮವಾಗಿರುತ್ತದೆ. ಈ ವಯಸ್ಸಿನಲ್ಲಿ ವ್ಯಕ್ತಿಗಳು ತಮ್ಮ ಶಿಕ್ಷಣ ಮುಗಿಸಿ ನಿರ್ದಿಷ್ಟ ಉದ್ದೇಶದೊಂದಿಗೆ ಜೀವನ ಸಾಗಿಸಲು ತಯಾರಾಗಿರುತ್ತಾರೆ. ಜೊತೆಗೆ ಕುಟುಂಬದ ಜವಾಬ್ದಾರಿ ಹೊರುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಮದುವೆ ತಡವಾಗುವುದು ಅಥವಾ ತುಂಬಾ ಬೇಗವಾಗುವುದರಿಂದ ಅನೇಕ ಬುದ್ಧಿವಿವೇಕದ ತೀರ್ಮಾನಗಳು ಕೈತಪ್ಪಬಹುದಾಗಿದೆ. ಅದಕ್ಕಾಗಿ ಮನಸ್ಸು, ದೇಹ ಮತ್ತು ಬದುಕಿನ ಉದ್ದೇಶ ಎಲ್ಲವೂ ತಯಾರಾಗಿರುವ ಸಮಯವೇ ಮದುವೆಗೆ ಸರಿಯಾದ ಸಮಯ. ತಪ್ಪದೇ ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಮತ್ತು ಬುದ್ಧಿವಾದಿ ತೀರ್ಮಾನದೊಂದಿಗೆ ಮದುವೆಗೆ ಮುಂದಾಗುವುದು ಉತ್ತಮ. ಹೆಚ್ಚು ವಿಶೇಷವಾಗಿ ಬಯಸಿದರೆ ಅಥವಾ ಮಕ್ಕಳ ಮದುವೆ, ಮಧುರ ಡ್ಯಾಂಪೆಟಿಯ ಜೀವನ ಮತ್ತಿತರ ತಲೆಮಾರು ಬೇಸ್ಡ್ ಅಭಿಪ್ರಾಯಗಳ ಬಗ್ಗೆ ಬೇಕಾದರೂ ಕೇಳಿ.